ಏನು, ಭೂಮಿ ಅಂತ್ಯನಾ ಎರಡ್ ಸಾವಿರದ ಮೂವತ್ತೆಂಟಕ್ಕ? ಎಸ್ ಪ್ರಿಯ ವೀಕ್ಷಕರೇ, ಇಂಥದ್ದೊಂದು ಸುದ್ದಿ ಅಮೇರಿಕಾದ ಪ್ರತಿಷ್ಠಿತ ನಾಸಾ ಸಂಸ್ಥೆಯಿಂದ ಹೊರಬಂದಿದೆ. ಅವರು ಹೇಳೋ ಪ್ರಕಾರ ಜುಲೈ ಹನ್ನೆರಡು ಎರಡು ಸಾವಿರದ ಮೂವತ್ತೆಂಟರಂದು ದೈತ್ಯಾಕಾರದ ಆಸ್ಟ್ರಾಯ್ಡ್ ಒಂದು ಭೂಮಿಗೆ ಬಂದು ಅಪ್ಪಳಿಸಲಿದೆ ಎಂಬ ಸ್ಫೋಟಕ ಸುದ್ದಿಯಿಂದ ಎಚ್ಚರಿಕೆಯ ಸಂದೇಶನ ರವಾನಿಸಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದ ಇಸ್ರೋದ ಮುಖ್ಯಸ್ಥರು ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ. ಭೂಮಿಗೆ ಸಮೀಪಿಸುತ್ತಿರುವ ಆಸ್ಟ್ರಾಯ್ಡ್ ಅನ್ನ ಮಂಗಳ ಗ್ರಹದ ಕಡೆ ಡೈವರ್ಟ್ ಮಾಡೋದೊಂದೇ ನಮಗಿರುವ ಆಪ್ಷನ್ ಆಗಿದೆ. ಅದಕ್ಕಾಗಿ ಎಲ್ಲ ಸ್ಪೇಸ್ ಏಜೆನ್ಸಿನವರು ಒಟ್ಟಾಗಿ ಸೇರಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನ ಇದೆಲ್ಲಕ್ಕಿಂತ ಮುಂಚೆ ಆಸ್ಟ್ರಾಯ್ಡ್ಗಳು ಅಂದರೆ ಏನು, ನಮ್ಮ ಭೂಮಿಗೆ ಇವುಗಳು ಹೇಗೆ ಅಪಾಯಕಾರಿ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ಆಸ್ಟ್ರಾಯ್ಡ್ಗಳಿಗೆ ನಾವು ಪ್ಲಾನೆಟಾಯ್ಡ್ಸ್ಗಳು ಕೂಡ ಅಂತ ಕರಿತೇವೆ. ಈ ಆಸ್ಟ್ರಾಯ್ಡ್ಗಳು ಬೇಸಿಕಲಿ ದೊಡ್ಡ ಕಲ್ಲಿನ ಪೀಸ್ಗಳು. ಇನ್ನು ನಾವೆಲ್ಲರೂ ನೋಡಿರೋ ಹಾಗೆ ಕಲ್ಲಿನ ಪೀಸ್ಗಳಲ್ಲ. ಇವು ನೋಡೋದಕ್ಕೆ ಆಕಾರದಲ್ಲಿ ಸೋಲಾರ್ ಸಿಸ್ಟಮ್ನಲ್ಲಿರುವ ಇತರೆ ಗ್ರಹಗಳಂತೆಯೇ ಇರುತ್ತವೆ. ಆದರೆ ಅವುಗಳಿಗಿಂತ ಸ್ವಲ್ಪ ಚಿಕ್ಕದಾಗಿರ್ತವೆ ಮತ್ತು ನಮ್ಮ ಸೌರವ್ಯೂಹದಲ್ಲಿ ಒಂದು ಬೆಲ್ಟಿನ ಆಕಾರದಲ್ಲಿ ಸುತ್ತಲೂ ಗಿರಿಕೆಯನ್ನು ಹೊಡಿತಾ ಇರ್ತವೆ. ಈ ಆಸ್ಟ್ರಾಯ್ಡ್ಗಳು ಆಕಾರದಲ್ಲಿ ಒಂದೇ ತೆರನಾಗಿ ಇರೋದಿಲ್ಲ. ಬೇರೆ ಬೇರೆ ಆಸ್ಟ್ರಾಯ್ಡ್ಗಳು ಬೇರೆ ಬೇರೆ ಸೈಜನ್ನು ಹೊಂದಿರ್ತವೆ. ಕೆಲವೊಂದು ಹತ್ತರಿಂದ ಇಪ್ಪತ್ತು ಮೀಟರ್ ಡಯಾಮೀಟರ್ ಹೊಂದಿದ್ದರೆ, ಇನ್ನು ಕೆಲವೊಂದು ನೂರರಿಂದ ಎರಡು ನೂರು ಕಿಲೋಮೀಟರ್ ಡಯಾಮೀಟರನ್ನು ಹೊಂದಿರುತ್ತವೆ. ಇನ್ನು ರಿಸರ್ಚ್ಗಳ ಅಧ್ಯಯನದ ಮೂಲಕ ತಿಳಿದಿರೋ ಸಂಗತಿ ಏನೆಂದರೆ, ಅತಿ ಚಿಕ್ಕದಾದಂತಹ ಆಸ್ಟ್ರಾಯ್ಡ್ನ ಸೈಜು ಎರಡು ಮೀಟರ್. ಇನ್ನು ಅತಿ ದೊಡ್ಡ ಆಸ್ಟ್ರಾಯ್ಡ್, ಅದರ ಹೆಸರು ಸೆರೆಸ್. ಅದರ ಸೈಜು ಬಂದ್ಬಿಟ್ಟು ಒಂಬೈನೂರ ನಲವತ್ತು ಕಿಲೋಮೀಟರ್ ಡಯಾಮೀಟರನ್ನು ಹೊಂದಿದೆ. ಈ ಥರದ ಆಸ್ಟ್ರಾಯ್ಡ್ಗಳು ಲಕ್ಷಗಳ ಸಂಖ್ಯೆಯಲ್ಲಿ ನಮ್ಮ ಸೌರವ್ಯೂಹದ ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯೆ ಬೆಲ್ಟಿನ ಆಕಾರದಲ್ಲಿ ಸುತ್ತಿರ್ತವೆ. ಈ ಆಸ್ಟ್ರಾಯ್ಡ್ಗಳ ಬೆಲ್ಟಿನ ಚಿತ್ರವನ್ನು ನಮ್ಮ ಪಠ್ಯಪುಸ್ತಕಗಳಲ್ಲಿ ಈ ರೀತಿಯಾಗಿ ನಾವು ನೋಡುತ್ತೇವೆ. ಆ ಚಿತ್ರ ನೋಡಿದರೆ ಎಲ್ಲ ಆಸ್ಟ್ರಾಯ್ಡ್ಗಳು ತುಂಬ ಕ್ಲೋಸ್ ಆಗಿ ಫಾರ್ಮೇಷನ್ ಆಗಿರೋ ಥರ ಕಾಣಿಸುತ್ತವೆ. ಬಟ್ ರಿಯಲ್ ಆಗಿ ಎರಡು ಆಸ್ಟ್ರಾಯ್ಡ್ಗಳ ನಡುವಿನ ಅಂತರ ಸುಮಾರು ಹತ್ತು ಲಕ್ಷ ಕಿಲೋಮೀಟರ್ಗಳು ಕೂಡ ಆಗಿರ್ತವೆ. ಬಟ್ ಸಮ್ಟೈಮ್ಸ್ ಈ ಆಸ್ಟ್ರಾಯ್ಡ್ಗಳು ಆ ಬೆಲ್ಟಿನಿಂದ ದೂರ ಸರಿತವೆ. ಆ ಥರ ದೂರ ಸರಿದಂತಹ ಆಸ್ಟ್ರಾಯ್ಡ್ಗಳು ಭೂಮಿಯ ಸಮೀಪಿಸುತ್ತವೆ. ಅಂಥವುಗಳಿಗೆ ನಾವು ನಿಯರ್ ಅರ್ತ್ ಆಬ್ಜೆಕ್ಟ್ಸ್ ಅಂತ ಕರಿತೇವೆ.
ಶಾರ್ಟ್ಕಟ್ಸ್ ಆಗಿ ಹೇಳೋದಾದರೆ ಎನ್ ಇ ಒ ಅಂತ ಹೇಳ್ತೇವೆ. ಈ ಎನ್ ಇ ಒಗಳ ಬಗ್ಗೆನೇ ವಿಜ್ಞಾನಿಗಳಿಗಿರೋ ದೊಡ್ಡ ಆತಂಕ ಒಂದು ಆಗಿದೆ. ಅದು ಏನಂದರೆ, ಭೂಮಿಗೆ ಏನಾದರೂ ಈ ಆಸ್ಟ್ರಾಯ್ಡ್ಗಳು ಬಂದು ಅಪ್ಪಳಿಸಿದರೆ ಭೂಮಿ ಸರ್ವನಾಶ ಆಗುತ್ತೆ. ಹಾಗಾಗಿನೇ ಆಸ್ಟ್ರಾಯ್ಡ್ಗಳ ನಿರಂತರ ಮೂಮೆಂಟ್ಸ್ಗಳನ್ನು ನಮ್ಮ ರಿಸರ್ಚರ್ಸ್ ಮತ್ತು ಸೈಂಟಿಸ್ಟ್ಗಳು ಅಬ್ಸರ್ವ್ ಮಾಡ್ತಾನೇ ಇರ್ತಾರೆ. ಯಾಕಂದರೆ ಇಂತಹದ್ದೇ ಒಂದು ದೊಡ್ಡ ಆಸ್ಟ್ರಾಯ್ಡ್ ಸುಮಾರು ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಗೆ ಬಂದು ಡಿಕ್ಕಿ ಹೊಡೆದು ಡೈನಾಸೋರ್ಸ್ಗಳ ಅವನತಿಗೆ ಕಾರಣ ಆಗಿದ್ದು ಉದಾಹರಣೆ ಇದೆ. ಇದು ತುಂಬ ದೊಡ್ಡ ಹಳೆಯ ಉದಾಹರಣೆ. ಇತ್ತೀಚೆಗೆ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಆಸ್ಟ್ರಾಯ್ಡ್ ಭೂಮಿಗೆ ಬಂದು ಅಪ್ಪಳಿಸಿದೆ. ಅದು ಎಲ್ಲಿ ಅಂದರೆ ರಷ್ಯಾದ ಚೆಲಿಯಾಬಿನ್ಸ್ಕ್ ಎಂಬ ಸಿಟಿಯಲ್ಲಿ. ಅದರ ಸೈಜ್ ಬಂದ್ಬಿಟ್ಟು ಇಪ್ಪತ್ತು ಮೀಟರ್ ಡಯಾಮೀಟರ್ ಹೊಂದಿದ್ದು ನೂರಾರು ಬಿಲ್ಡಿಂಗ್ಗಳ ಹೊಡೆತಕ್ಕೆ ಸಿಲುಕಿದವೆ. ಅದೃಷ್ಟವಶಾತ್ ಸಣ್ಣ ಪುಟ್ಟ ಗಾಯ ಬಿಟ್ಟರೆ ಬೇರೆ ಯಾವುದೇ ಪ್ರಾಣಹಾನಿ ಕೂಡ ಆಗಿಲ್ಲ. ನಮ್ಮ ಭೂಮಿಗೆ ಈ ಥರ ಯಾವುದೇ ಅವಘಡ ಆಗದೇ ಇರಲಿ ಅಂತ ನೋಡ್ಕೊಳ್ಳೋಕೆ ಅನೇಕ ಡಿಟೆಕ್ಷನ್ ಸಿಸ್ಟಮ್ಗಳು ನಮ್ಮ ಭೂಮಿ ಮೇಲಿವೆ. ಅವುಗಳಲ್ಲಿ ಮೋಸ್ಟ್ ಪಾಪ್ಯುಲರ್ ಡಿಟೆಕ್ಷನ್ ಸಿಸ್ಟಮ್ಗಳು ಕೆಳಗಡೆ ಇದ್ದಾವೆ, ಹೇಳ್ತೀನಿ. ಒಂದು ಲೀನಿಯರ್, ಎರಡನೆಯದು ಸಿ ಎಸ್ ಎಸ್, ಮೂರನೆಯದು ಪ್ಯಾನ್ ಸ್ಟಾರ್ಸ್, ನಾಲ್ಕನೆಯದು ಅಟ್ಲಾಸ್. ಈ ಥರ ಮೂರು ಅಲರ್ಟ್ ಸಿಸ್ಟಮ್ಗಳನ್ನು ನಮ್ಮ ಭೂಮಿಯ ಮೇಲೆ ಅಳವಡಿಸಲಾಗಿದೆ. ಇವಾಗ ಈ ವಿಡಿಯೋನ ನೋಡ್ತಿರೋರು ಅನ್ಕೋಬಹುದು, ಆಸ್ಟ್ರಾಯ್ಡ್ಗಳು ಭೂಮಿಗೆ ಬರೋದಂತೆ, ಡಿಕ್ಕಿ ಹೊಡೆಯೋದಂತೆ, ಭೂಮಿನ ಸರ್ವನಾಶ ಮಾಡೋದಂತೆ. ಇದೆಲ್ಲದರ ಬದಲು ಅವುಗಳಿಂದ ಭೂಮಿನ ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಎಸ್, ಈ ಆಸ್ಟ್ರಾಯ್ಡ್ಗಳ ಗಂಡಾಂತರದಿಂದ ತಪ್ಪಿಸಿಕೊಳ್ಳೋಕೆ ನಮ್ಮತ್ರ ಮೂರು ಮಾರ್ಗಗಳಿವೆ ವೀಕ್ಷಕರೇ. ಅವುಗಳು ಮೊದಲನೇ ಮೊದಲನೆಯದಾಗಿ ಕೈನೆಟಿಕ್ ಮೆಥಡ್, ಎರಡನೆಯದು slow push and pull method, ಮೂರನೆಯದಾಗಿ ನ್ಯೂಕ್ಲಿಯರ್ ಮೆಥಡ್. ಮೂರು ವಿಧಾನಗಳನ್ನು ಕೆಳಗಡೆ ಒಂದೊಂದಾಗಿ ನಾನು ವಿವರಣೆ ಕೊಡ್ತಾ ಹೋಗ್ತೇನೆ. ಮೊದಲನೆಯದು ಕೈನೆಟಿಕ್ ಮೆಥಡ್. ಈ ಮೆಥಡ್ನಲ್ಲಿ ನಮ್ಮ ಭೂಮಿಯಿಂದ ಒಂದು ಸ್ಪೇಸ್ ಕ್ರಾಫ್ಟ್ನ ರೆಡಿ ಮಾಡಿ ಲಾಂಚ್ ಮಾಡ್ತೇವೆ. ಆವಾಗ ಅದು ಭೂಮಿಗೆ ಬರ್ತಾ ಇರೋ ಡೇಂಜರಸ್ ಆಸ್ಟ್ರಾಯ್ಡ್ಗೆ ಡಿಕ್ಕಿ ಹೊಡೆಯುತ್ತೆ. ಈ ಡಿಕ್ಕಿಯ ಪರಿಣಾಮವಾಗಿ ಆಸ್ಟ್ರಾಯ್ಡ್ ತನ್ನ ದಿಕ್ಕನ್ನು ಬದಲಾಯಿಸುತ್ತೆ. ಈ ಥರ ನಾವು ಭೂಮಿನ ರಕ್ಷಣೆ ಮಾಡಿಕೊಳ್ಳಬಹುದು. ಎರಡನೆಯದಾಗಿ slow push and pull method. ಈ ಮೆಥಡ್ನಿಂದ ನಾವು ಆಸ್ಟ್ರಾಯ್ಡ್ನ ಗ್ರ್ಯಾಜುವಲಿಯಾಗಿ ಡೈರೆಕ್ಷನ್ನ ಚೇಂಜ್ ಮಾಡಬಹುದು. ಅದು ಹೇಗೆ ಅಂದರೆ, ಭೂಮಿಯಿಂದ ಒಂದು ಸ್ಪೇಸ್ ಕ್ರಾಫ್ಟ್ನ ಕಳಿಸಿ ಸ್ಪೇಸ್ ಕ್ರಾಫ್ಟ್ ಮೂಲಕ ಸೂರ್ಯನಿಂದ ಬರುವಂತಹ ಶಕ್ತಿಯುತವಾದ ಸೋಲಾರ್ ಎನರ್ಜಿನ ಪೂರ್ತಿಯಾಗಿ ಆ ಡೇಂಜರಸ್ ಆಸ್ಟ್ರಾಯ್ಡ್ಗಳ ಮೇಲೆ ಕೇಂದ್ರೀಕರಿಸುತ್ತೆ.
ಇದರ ಪರಿಣಾಮವಾಗಿ ಆಸ್ಟ್ರಾಯ್ಡ್ ನಿಧಾನವಾಗಿ ಕರಗುತ್ತಾ ಹೋಗುತ್ತದೆ. ಅಷ್ಟೋ ಇಷ್ಟೋ ಉಳಿದ ಆಸ್ಟ್ರಾಯ್ಡ್ನ ತುಣುಕುಗಳು ತನ್ನ ಮಾರ್ಗನ ಬದಲಿಸೋ ಮೂಲಕ ಭೂಮಿಗೆ ಬಂದು ಬೀಳೋದಿಲ್ಲ. ಇನ್ನು ಕೊನೆಯದಾಗಿ ನ್ಯೂಕ್ಲಿಯರ್ ಮೆಥಡ್. ಈ ನ್ಯೂಕ್ಲಿಯರ್ ಮೆಥಡ್ನಲ್ಲಿ ನಮ್ಮ ಭೂಮಿಯಿಂದ ಒಂದು ನ್ಯೂಕ್ಲಿಯರ್ ಬಾಂಬನ್ನು ಮೇಲೆ ಕಳಿಸ್ತೇವೆ. ಆ ಆಸ್ಟ್ರಾಯ್ಡ್ಗೆ ಹೋಗಿ ಡಿಕ್ಕಿ ಹೊಡೆಸಿ ಬ್ಲಾಸ್ಟ್ ಮಾಡಿಸೋದು ಒಂದು ವಿಧಾನ. ಬಟ್ ಈ ನ್ಯೂಕ್ಲಿಯರ್ ಮೆಥಡ್ನಿಂದಾಗಿ ಕೆಲವೊಂದು ಸಾರಿ ನಮ್ಮ ಭೂಮಿಗೇನೆ ಅಪಾಯ ಆಗೋದು ಹೆಚ್ಚಾಗಿದೆ. ಯಾಕಂದರೆ ಆ ಬಾಂಬಿನ ಸ್ಫೋಟದಿಂದಾಗಿ ಆಸ್ಟ್ರಾಯ್ಡ್ ಕಂಪ್ಲೀಟವಾಗಿ ಛಿದ್ರವಾಗುತ್ತದೆ. ಸೊ ಬ್ಲಾಸ್ಟ್ನಿಂದಾಗಿ ಆಸ್ಟ್ರಾಯ್ಡ್ನ ಪೀಸುಗಳು ವೇಗವಾಗಿ ಬಂದು ಭೂಮಿಗೆ ಒಂದು ಬೀಳ್ತವೆ. ಒಟ್ಟಾರೆಯಾಗಿ ಈ ಮೂರು ವಿಧಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಬಳಸಿ ನಮ್ಮ ಮಾನವ ಕುಲನ ಎರಡು ಸಾವಿರದ ಮೂವತ್ತೆಂಟು ಅದನ್ನ ಸೇಫ್ ಮಾಡ್ಕೋಬಹುದು. ಈ ಮೂರು ವಿಧಾನಗಳಲ್ಲಿ ಯಾವುದು ಸರಿಯಾದ ವಿಧಾನ ಅಂತ ನಿಮ್ಮ ಅನಿಸಿಕೆ ಪ್ರಕಾರ ಕೆಳಗಡೆ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಇನ್ನು ಇದೇ ಥರವಾದಂತಹ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.